ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನೋಡಿ, ನಾನು ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಏನೇನು ಮಾಡಬೇಕಂತ ಬನ್ನಿ ನೋಡೋಣ. ನೋಡಿ, ನಾನು ನೈಟ್ ಅಕ್ಕಿ ನೆನೆಸಿದ್ದೆ. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಹಸಿ ಕಾಯಿ ತೊಗೊಂಡಿದ್ದೀನಿ. ಕಾಯಿನ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬನ್ನಿ, ಇದನ್ನು ನಾವು ರುಬ್ಕೊಂಡು ಬರೋಣ. ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಅಕ್ಕಿ ಆಮೇಲೆ ಕಾಯಿ ತುರಿ ಎರಡೂ ಹಾಕ್ತಾಯಿದ್ದೀನಿ. ಎರಡೂ ಸಮ ಪ್ರಮಾಣದಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ ದೋಸೆ. ಇದನ್ನು ಸಣ್ಣಗೆ ರುಬ್ಕೋಬೇಕು ನೋಡಿ. ನೋಡಿ, ಇವಾಗ ಸಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು. ಈ ಥರ ಸಣ್ಣಗಾಗಿರಬೇಕು ನೋಡಿ. ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಕಲಸಿ ಉಪ್ಪು ಹಾಕಿ. ನೀರು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಆದಷ್ಟು ನೀರಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ಇರಬಾರ್ದು ಹಿಟ್ಟು, ತೆಳುವಾಗಿರಬೇಕು. ನೋಡಿ, ಈ ಥರ ನೀರು ನೀರಾಗಿರಬೇಕು. ಬನ್ನಿ, ಇವಾಗ ದೋಸೆ ಹಂಚು ಕಾಯಕ್ಕಿಟ್ಟಿದ್ದೀನಿ. ಮತ್ತು ಮೇಲೆ ಎಣ್ಣೆ ಕೂಡ ಸವರಿದ್ದೀನಿ ನೋಡಿ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಅಂದರೆ ನೀರು ನಾವು ಎಷ್ಟು ಹಾಕ್ತೀವೋ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ಆದಷ್ಟು ತೆಳ್ಳಗಾಗಿರಬೇಕು ನೀರು, ಇಲ್ಲ ಅಂದರೆ ದಪ್ಪ ಬಂದುಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ ದಪ್ಪ ಇದ್ದರೆ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೇಯ್ತಾ ಇದೆ ದೋಸೆ. ಸ್ವಲ್ಪ ಎಣ್ಣೆ ಹಾಕಿ, ಇಲ್ಲ ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಚ್ತಾ ಇದ್ದೀನಿ. ತುಪ್ಪ ಹಚ್ಚಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸೈಡ್ ಸುಟ್ಟಿದೆ ದೋಸೆ. ನೋಡಿ, ಬಿಸಿ ಬಿಸಿಯಾಗಿರುವ ನೀರು ದೋಸೆ ರೆಡಿಯಾಗಿದೆ. ಅದೇ ಥರ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ ನೋಡಿ.
ನೋಡಿ, ಇದು ಕೂಡ ಒಂದು ಸೈಡ್ ಸುಟ್ಟಿದೆ. ಇದು ಕೂಡ.